ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ. ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.
ಕೋಟಿ ವೃಕ್ಷ ಸಂವರ್ಧನಾ ಅಭಿಯಾನದ ಅಡಿಯಲ್ಲಿ ಈ ವರ್ಷದ ನಮ್ಮ ಯೋಜನೆ ಸುಮಾರು ಈಗ 55,000 ಸಸಿಗಳನ್ನು ಹಾಕಲಿಕ್ಕೆ ಅಂಥೇಳಿ ಗುರಿ ಹೊಂದಿದ್ದು, ಮೇ ತಿಂಗಳಲ್ಲಿ ಆಲ್ರೆಡಿ 13,500 ಸಸಿಗಳನ್ನು ಹಾಕಿದ್ದೀವಿ. ಮಳೆ ಬಂದಿದೆ, ಚೆನ್ನಾಗಿ ಬೆಳೀತಾ ಇದೆ. ಅಲ್ಲದೆ ಮತ್ತೆ ಇನ್ನೂ ಈ ಭಾಗದಲ್ಲಿ ಮಳೆಗೋಸ್ಕರ ಕಾಯ್ತಾ ಇದ್ದೀವಿ. ಇನ್ನು 35,000 ಸಸಿಗಳನ್ನು ಹಾಕಲಿಕ್ಕೆ ಅಂತಂಥೇಳಿ ನಾವು ಪೂರ್ವ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಈಗ ಹಾಕಿರುವಂಥ ಉದ್ದೇಶ ನಮಗೇನು ಸರ್ಕಾರ ಇಲಾಖೆ ನಮ್ಮನ್ನು ಒಂದು ಇದನ್ನು ಹಾಕ್ಕೊಟ್ಟಿದೆ, ನಿಬಂಧನೆಗಳನ್ನು ಹಾಕಿಕೊಟ್ಟಿದೆ, ಅವ್ರೇನು ನಮಗೆ ಸಲಹೆ ಸೂಚನೆ ಕೊಟ್ಟಿದೆ, ಆ ಪ್ರಕಾರದಲ್ಲಿ ನಾವು ಕಾಮಗಾರಿಯನ್ನು ಮಾಡ್ತಾ ಇದ್ದೀವಿ. ಈ ಸಲ ಈ 35,000 ಸಸಿಗಳಲ್ಲಿ ನಮಗೆ ಪೂರಕವಾದಂಥ ಆಲ, ಅರಳಿ, ನಮಗೇನು ರೆಕಮೆಂಡ್ ಮಾಡಿದೆ ಡಿಪಾರ್ಟ್ಮೆಂಟ್, ಆಲ, ಅರಳಿ, ಹೊಂಗೆ, ಬೇವು, ಆಮೇಲೆ ನೆಲ್ಲಿ, ಆಮೇಲೆ ಅಗಸೆ, ಮೇವಿಗೆ ದನಗೆ ಹೆಚ್ಚು ಆದ್ಯತೆ ಕೊಡುವಂಥ ನಿಟ್ಟಿನಲ್ಲಿ ನಾವು.